ಎಸ್ ಪೋಷಕರೇ, ಮಕ್ಕಳ ಹೃದಯದ ಮೇಲಿರಲಿ ಗಮನ. ಕೇವಲ ವಯಸ್ಕರಲ್ಲಿ ಅಷ್ಟೇ ಅಲ್ಲ, ಮಕ್ಕಳಿಗೂ ಕೂಡ ಹೃದಯಾಘಾತ ಸಾಧ್ಯತೆ ಇದೆ. ಪೋಷಕರೇ, ಮಕ್ಕಳ ಹೃದಯದ ಮೇಲಿರಲಿ ಗಮನ. ಕೇವಲ ವಯಸ್ಕರಲ್ಲಿ ಅಷ್ಟೇ ಅಲ್ಲ, ಮಕ್ಕಳಿಗೂ ಹೃದಯಾಘಾತ ಸಾಧ್ಯತೆ ಇದೆ. ಹುಟ್ಟಿನಿಂದಲೇ ಮಕ್ಕಳಲ್ಲಿ ಕೆಲವೊಂದು ಕಾಯಿಲೆಗಳು ಕಾಣಿಸಿಕೊಳ್ಳುತ್ತವೆ. ಎಲೆಕ್ಟ್ರಿಕಲ್ ಅಬ್ನಾರ್ಮಲಿಟೀಸ್ ಮಕ್ಕಳಲ್ಲಿರುವಂತಹ ಸಾಧ್ಯತೆ ಇದೆ. ಎರಡು ಸಾವಿರದ ಐನೂರು ಮಕ್ಕಳಲ್ಲಿ ಒಬ್ಬರಿಗೆ ಈ ಅಬ್ನಾರ್ಮಲಿಟಿ ಸಾಧ್ಯತೆ ಇರುವಂಥದ್ದು. ಹೃದಯದ ಗಾತ್ರದಲ್ಲಿ ವ್ಯತ್ಯಾಸವಾಗಿ ಮಕ್ಕಳಲ್ಲಿ ಸಮಸ್ಯೆ ಕಾಣಿಸುತ್ತೆ. ಹೀಗ ಈ ರೀತಿಯಾಗಿ ಜಯದೇವ ನಿರ್ದೇಶಕ ಡಾಕ್ಟರ್ ಕೆ ಎಸ್ ರವೀಂದ್ರನಾಥ್ ಸಲಹೆಯನ್ನ ಕೂಡ ನೀಡಿದ್ದಾರೆ. ಇ ಸಿ ಜಿ ಮಾಡೋದರ ಮೂಲಕ ಈ ಎಲೆಕ್ಟ್ರಿಕಲ್ ಅಬ್ನಾರ್ಮಲಿಟೀಸ್ ಏನಿದೆ ಅದು ಕಂಡುಬರುವಂತಹ ಸಾಧ್ಯತೆ ಇದೆ. ನಿಮಗೆ ಗೊತ್ತೋ ಗೊತ್ತಿಲ್ಲದ ಹಾಗೆಯೋ ಮಕ್ಕಳ ಪುಟ್ಟ ಹೃದಯವು ಕೂಡ ನಿಲ್ಲಬಹುದು. ಸ್ಟ್ರಕ್ಚರಲ್ ಹಾರ್ಟ್ ಡಿಸೀಸ್ ಕೂಡ ಮಕ್ಕಳಲ್ಲಿ ಕಂಡು ಬರಬಹುದು. ಹೃದಯದ ಗಾತ್ರದಲ್ಲಿ ವ್ಯತ್ಯಾಸವಾಗಿಯೂ ಕೂಡ ಮಕ್ಕಳಲ್ಲಿ ಹೃದಯದ ಬಡಿತ ನಿಲ್ಲುವಂತಹ ಸಾಧ್ಯತೆ ಇದೆ. ಎಷ್ಟೋ ಪೋಷಕರಿಗೆ ಇದು ಅರಿವೇ ಇರೋದಿಲ್ಲ. ಹೀಗಾಗಿ ಆಗಾಗ ಮಕ್ಕಳ ಆರೋಗ್ಯದ ಚೆಕಪ್ ಮಾಡಿಸುವಂತೆ ಹೃದಯ ತಜ್ಞರು ಸಲಹೆಯನ್ನ ನೀಡಿದ್ದಾರೆ. ಡಾಕ್ಟರ್ ಕೆ ಎಸ್ ರವೀಂದ್ರನಾಥ್ ಇವರು ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರು. ಡಾಕ್ಟರ್ ಕೆ ಎಸ್ ರವೀಂದ್ರನಾಥ್ ಕೆಲವೊಂದು ಸಲಹೆ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಹುಟ್ಟಿನಿಂದಲೇ ಮಕ್ಕಳಲ್ಲಿ ಕೆಲವೊಂದು ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತೆ. ಅದರಲ್ಲಿ ಎಲೆಕ್ಟ್ರಿಕಲ್ ಅಬ್ನಾರ್ಮಲಿಟೀಸ್ ಕೂಡ ಮಕ್ಕಳಲ್ಲಿ ಇರುವಂತಹ ಸಾಧ್ಯತೆ ಇದೆ. ಎರಡು ಸಾವಿರದ ಐನೂರು ಮಕ್ಕಳಲ್ಲಿ ಒಬ್ಬರಿಗೆ ಈ ಅಬ್ನಾರ್ಮಲಿಟಿ ಇರುವಂತಹ ಸಾಧ್ಯತೆ ಇರುತ್ತೆ. ಹೃದಯದ ಗಾತ್ರದಲ್ಲಿ ವ್ಯತ್ಯಾಸವಾಗಿ ಮಕ್ಕಳಲ್ಲಿ ಈ ಸಮಸ್ಯೆ ಕಂಡು ಬರಬಹುದು ಅಂತ ಜಯದೇವದ ನಿರ್ದೇಶಕ ಡಾಕ್ಟರ್ ಕೆ ಎಸ್ ರವೀಂದ್ರನಾಥ್ ಸಲಹೆಯನ್ನ ಕೂಡ ನೀಡಿದ್ದಾರೆ. ಇ ಸಿ ಜಿ ಮಾಡೋದರ ಮೂಲಕ ಈ ಒಂದು ಅಬ್ನಾರ್ಮಲಿಟೀಸ್ ಏನಿದೆ ಅದು ಕಂಡು ಬರುತ್ತೆ. ನಿಮಗೆ ಗೊತ್ತೋ ಗೊತ್ತಿಲ್ಲದ ಹಾಗೆಯೋ ಮಕ್ಕಳ ಪುಟ್ಟ ಹೃದಯವೂ ಕೂಡ ನಿಲ್ಲಬಹುದು. ಸ್ಟ್ರಕ್ಚರಲ್ ಹಾರ್ಟ್ ಡಿಸೀಸ್ ಕೂಡ ಮಕ್ಕಳಲ್ಲಿ ಕಂಡು ಬರಬಹುದು. ಜೊತೆಗೆ ಹೃದಯದ ಗಾತ್ರದಲ್ಲಿ ವ್ಯತ್ಯಾಸವಾಗಿಯೂ ಕೂಡ ಮಕ್ಕಳಲ್ಲಿ ಹೃದಯದ ಬಡಿತ ನಿಲ್ಲುವಂತಹ ಸಾಧ್ಯತೆ ಇದೆ. ಎಷ್ಟೋ ಪೋಷಕರಿಗೆ ಇದು ತಿಳಿದಿರೋದಿಲ್ಲ. ಹೀಗಾಗಿ ಆಗಾಗ ಮಕ್ಕಳ ಆರೋಗ್ಯದ ಚೆಕಪ್ ಮಾಡಿಸುವಂತೆ ಹೃದಯ ತಜ್ಞರು ಸಲಹೆಯನ್ನ ನೀಡಿದ್ದಾರೆ. ಡಾಕ್ಟರ್ ಕೆ ಎಸ್ ರವೀಂದ್ರನಾಥ್ ಇವರು ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರು. ಇವರು ಈ ಸಲಹೆಯನ್ನ ನೀಡಿರುವಂಥದ್ದು ಆಗಾಗ ಮಕ್ಕಳ ಆರೋಗ್ಯದ ಚೆಕಪ್ ಅನ್ನ ಮಾಡಿಸ್ಬೇಕು ಅಂತ. ಯಾಕಂದ್ರೆ ನಾವು ಮಕ್ಕಳಲ್ಲಿ ಈ ರೀತಿಯಾದಂಥ ಸಮಸ್ಯೆ ಕಂಡು ಬರೋದಿಲ್ಲ ಅಂತ ಒಂದು ರೀತಿಯಲ್ಲಿ ನೆಗ್ಲೆಕ್ಟ್ ಮಾಡ್ತೀವಿ. ಬರೀ ವಯಸ್ಕರಲ್ಲಿ ಕಾಣಿಸುತ್ತೆ ಅಥವಾ ವೃದ್ಧಾಪ್ಯದಲ್ಲಿ ಈ ರೀತಿಯಾದಂಥ ಒಂದು ಸಮಸ್ಯೆಗಳು ಬರುತ್ತೆ ಅಂತ ಮಕ್ಕಳನ್ನ ನಾವು ಮಕ್ಕಳ ಆರೋಗ್ಯದ ಚೆಕಪ್ ಅನ್ನ ಮಾಡಿಸೋದೇ ಇಲ್ಲ. ಆದರೆ ಈಗ ಒಂದು ಆಘಾತಕಾರಿ ಅಂಶ ಬಯಲಿಗೆ ಬಂದಿರುವಂಥದ್ದು, ಮಕ್ಕಳಲ್ಲೂ ಕೂಡ ಈ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಎರಡು ಸಾವಿರದ ಐನೂರು ಮಕ್ಕಳಲ್ಲಿ ಒಬ್ಬರಲ್ಲಿ ಈ ಒಂದು ಅಬ್ನಾರ್ಮಲಿಟೀಸ್ ಇರುವಂತಹ ಸಾಧ್ಯತೆ ಇದೆ. ಹೃದಯದ ಗಾತ್ರದಲ್ಲಿ ವ್ಯತ್ಯಾಸವಾಗಿ ಮಕ್ಕಳಲ್ಲಿ ಈ ಸಮಸ್ಯೆ ಕಂಡು ಬರಬಹುದು. ಹಾಗಾಗಿ ಮಕ್ಕಳ ಆರೋಗ್ಯದ ಚೆಕಪ್ ಮಾಡಿಸುವಂತೆ, ಆಗಾಗ ಮಕ್ಕಳಿಗೂ ಕೂಡ ಆರೋಗ್ಯದ ಚೆಕಪ್ ಮಾಡಿಸಿ ಅಂತ ಹೃದಯ ತಜ್ಞರು ಸಲಹೆಯನ್ನ ಕೂಡ ನೀಡಿದ್ದಾರೆ. ಇ ಸಿ ಜಿ ಮಾಡೋದರ ಮೂಲಕ ಏನಾದರೂ ಒಂದು ತೊಂದರೆ ಇದೆ ಅದು ಅದು ಕಂಡುಬರುವಂತಹ ಸಾಧ್ಯತೆ ಇದೆ. ನಿಮಗೆ ಗೊತ್ತೋ ಗೊತ್ತಿಲ್ಲದ ಹಾಗೆಯೂ ಕೂಡ ಈ ಪುಟ್ಟ ಮಕ್ಕಳ ಹೃದಯ ನಿಲ್ಲಬಹುದು. ಸ್ಟ್ರಕ್ಚರಲ್ ಹಾರ್ಟ್ ಡಿಸೀಸ್ ಕೂಡ ಮಕ್ಕಳಲ್ಲಿ ಕಂಡು ಬರಬಹುದು. ಹೀಗಾಗಿ ಹೃದಯ ತಜ್ಞರು ಸಲಹೆಯನ್ನ ನೀಡಿದ್ದಾರೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಎಸ್ ಭವ್ಯ, ಕೇವಲ ವಯಸ್ಕರಲ್ಲಿ ಅಷ್ಟೇ ಅಲ್ಲ, ಪುಟ್ಟ ಮಕ್ಕಳಿಗೂ ಕೂಡ ಈ ಹಾರ್ಟ್ ರಿಲೇಟೆಡ್ ಅಬ್ನಾರ್ಮಲಿಟೀಸ್ ಇರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಕುರಿತಾಗಿ ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರು ಕೆಲವೊಂದು ಸಲಹೆಯನ್ನ ಕೂಡ ನೀಡಿದ್ದಾರೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ.
ಎಸ್ ಸಿಂಚನ, ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿರುವಂತಹ ಸಮಿತಿಯಲ್ಲಿ ಡಾಕ್ಟರ್ ಕೆ ಎಸ್ ರವೀಂದ್ರನಾಥ್ ಅವರು ಕೂಡ ಇರುವಂತದ್ದು. ಸೊ ಅವರು ಈಗ ಕೆಲವೊಂದು ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಯಾಕಂದ್ರೆ ಈಗಾಗ್ಲೇ ಬಹುತೇಕವಾಗಿ ಮೂವತ್ತ ಮೇಲ್ಪಟ್ಟವರಾಗಿರ್ಬೋದು, ಸೊ ಬಹುತೇಕ ಜನರಲ್ಲಿ ಈಗಾಗ್ಲೇ ಹೃದಯಾಘಾತ ಉಂಟಾಗಿರುವಂತದ್ದು. ಆದ್ರೆ ಪೋಷಕರು ಮಕ್ಕಳ ಬಗ್ಗೆ ಕೂಡ ಹೃದಯದ ಮೇಲೆ ಗಮನ ಇಡ್ಬೇಕಂತ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕೇವಲ ವಯಸ್ಕರಲ್ಲಿ ಅಷ್ಟೇ ಅಲ್ಲ, ಪುಟ್ಟ ಪುಟ್ಟ ಮಕ್ಕಳಿಗೂ ಕೂಡ ಹೃದಯ ಸಂಬಂಧಿ ಕಾಯಿಲೆಗಳು ಕಾಣಿಸ್ಕೊಳ್ತಾ ಇದೆ ಅನ್ನೋ ರೀತಿಯಲ್ಲಿ ಅವರು ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಎಲೆಕ್ಟ್ರಿಕಲ್ ಅಬ್ ನಾರ್ಮಲಿಟೀಸ್ ಮಕ್ಕಳಲ್ಲಿ ಇರುವಂತಹ ಸಾಧ್ಯತೆ ಇದ್ದು, ಇದು ಇ ಸಿ ಜಿ ಮಾಡುವುದರ ಮೂಲಕ ಈ ಎಲೆಕ್ಟ್ರಿಕಲ್ ಅಬ್ನಾರ್ಮಲಿಟಿಯನ್ನ ಕಂಡು ಹಿಡಿಯೋದು ಕೂಡ ಸಾಧ್ಯತೆ ಇದೆ. ಸೊ ಎರಡ್ ಸಾವಿರದ ಐ ಅಂದ್ರೆ ಎರಡ್ ಸಾವಿರದ ಐದ್ನೂರು ಮಕ್ಕಳಲ್ಲಿ ಒಬ್ಬರಿಗೆ ಇದು ಸಾಧ್ಯತೆ ಇರುವಂತದ್ದು. ಸೊ ಹೀಗಾಗ್ಲೇ ಸ್ಟ್ರಕ್ಚರಲ್ ಹಾರ್ಟ್ ಡಿಸೀಸ್ ಕೂಡ ಮಕ್ಕಳಲ್ಲಿ ಕಂಡು ಬರಬಹುದು. ಸೊ ಹೃದಯದ ಗಾತ್ರದಲ್ಲಿ ವ್ಯತ್ಯಾಸ ಆಗಿರ್ಬೋದು, ಹೃದಯ ಬಡಿತ ನಿಲ್ಲುವ ಸಾಧ್ಯತೆ ಕೂಡ ಇರುವಂತದ್ದು. ಸೊ ಆದಷ್ಟು ಮಕ್ಕಳ ಬಗ್ಗೆ ಆರೋಗ್ಯದ ಕಾಳಜಿ ವಹಿಸ್ಬೇಕಂತ ಈಗಾಗ್ಲೇ ಏನು ಡಾಕ್ಟರ್ ರವೀಂದ್ರನಾಥ್ ಅವರು ಕೂಡ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಮುಂಬರುವಂತಹ ದಿನಗಳಲ್ಲಿ ಈಗಿನ ಲೈಫ್ ಸ್ಟೈಲ್ ಏನಿದೆ, ಫುಡ್ ಸ್ಟೈಲ್ ಏನಿದೆ, ಸೊ ಮಕ್ಕಳ ಮೇಲೆ ಕೂಡ ಕೊಡುವಾಗ ಅಂದ್ರೆ ಜಂಕ್ ಫುಡ್ ಆಗಿರ್ಬೋದು, ಫಾಸ್ಟ್ ಫುಡ್ ಆಗಿರ್ಬೋದು, ಎಣ್ಣೆ ಐಟಮ್ಸ್ ಆಗಿರ್ಬೋದು, ಸೊ ಇದನ್ನೆಲ್ಲ ಮಕ್ಕಳಿಗೆ ನಾವು ಆದಷ್ಟು ಕಡಿಮೆ ರೀತಿಯಲ್ಲಿ ಕೊಡ್ಬೇಕಂತ ಕೂಡ ಅವರು ತಿಳಿಸಿರುವಂತದ್ದು. ಸಿಂಚನ.
ಎಸ್, thank you ಭವ್ಯ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.